ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. ಪುರಾತನ ಕಾಲದಲ್ಲಿ ರಾಮಾಪುರ ಎಂಬ ಊರಿನಲ್ಲಿ ಸೀನಯ್ಯ ಹಾಗೂ ಶಂಕರಪ್ಪ ಎಂಬ ಇಬ್ಬರು ಅಣ್ಣ ತಮ್ಮಂದಿರು ಇದ್ದರು. ಈ ಇಬ್ಬರಲ್ಲಿ ಸೀನಯ್ಯ ಹಿರಿಯವನು. ಎಲ್ಲ ಕೆಲಸಗಳನ್ನು ಕೂಡ ತನ್ನಯ ತಮ್ಮನಾದ ಶಂಕರನಿಂದ ಮಾಡಿಸುತ್ತಿದ್ದನು. ಪಾಪ ಶಂಕರನು ಅಮಾಯಕನಾಗಿದ್ದನು. ಅಣ್ಣನ ಮಾತೆ ಆತನಿಗೆ ವೇದವಾಕ್ಯವಾಗಿತ್ತು. ಅಣ್ಣನು ಯಾವುದೇ ಒಂದು ಕೆಲಸ ಹೇಳಲಿ ಅದನ್ನು ಮರು ಮಾತನಾಡದೆ ಆ ಕೆಲಸವನ್ನು ಮಾಡುತ್ತಿದ್ದನು. ಒಂದು ದಿನ ಸೀನಯ್ಯ ಶಂಕರನನ್ನು ಕರೆದು, ಶಂಕರ, ಈ ದಿನ ನೀನು ತೆಂಗಿನ ತೋಟಕ್ಕೆ ಹೋಗಿ ತೆಂಗಿನಕಾಯಿಗಳನ್ನು ತೆಗೆದುಕೊಂಡು ಬಾ, ದೇವಿಗೆ ಪೂಜೆ ಮಾಡಲು ಸಮಯವಾಯಿತು ಅಂತ ಹೇಳಿದನು. ಆವಾಗ ಶಂಕರನು, ಅಣ್ಣ, ಈ ದಿನ ನಾನು ಆ ತೆಂಗಿನ ತೋಟಕ್ಕೆ ಹೋಗಲಾರೆ, ಏಕೆಂದರೆ ಆ ತೆಂಗಿನ ತೋಟದಲ್ಲಿ ಮಾಲೀಕನು ಇದ್ದಾನೆ. ಹೀಗಿರುವಾಗ ನಾನು ಹೇಗೆ ತೆಂಗಿನಕಾಯಿಗಳನ್ನು ತರುವುದು ಅಂತ ಶಂಕರನು ಹೇಳಿದಾಗ ಸೀನಯ್ಯನು, ಲೋ ತಮ್ಮ ಶಂಕರ, ಪ್ರತಿದಿನವೂ ಕೂಡ ನಾವು ಆರಾಧನೆ ಮಾಡುತ್ತಾ ಇದ್ದೇವೆ. ಇವತ್ತು ತೆಂಗಿನಕಾಯಿ ಸಿಗಲಿಲ್ಲವೆಂದು ಪೂಜೆ ಮಾಡದೇ ಇದ್ದರೆ ದೇವಿಗೆ ನಮ್ಮಯ ಮೇಲೆ ಕೋಪ ಅನ್ನುವುದು ಬರುತ್ತದೆ. ಆವಾಗ ಶಂಕರನು, ಸರಿ ಅಣ್ಣ, ನಾನು ಹೇಗಾದರೂ ಮಾಡಿ ತೆಂಗಿನಕಾಯಿಗಳನ್ನು ತರುವೆ ಅಂತ ಹೇಳಿದನು. ಆವಾಗ ಸೀನಯ್ಯನು ಶಂಕರನನ್ನು ಕುರಿತು, ಲೋ ಶಂಕರ, ನೀನು ಪೂಜೆಗೆಂದು ಹತ್ತು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಾ ಅಂತ ಹೇಳಿದನು. ಆವಾಗ ಶಂಕರನು, ಅಣ್ಣ, ಪೂಜೆಗೆ ಆದರೆ ಒಂದು ತೆಂಗಿನಕಾಯಿ ಸಾಕಲ್ಲವೇ, ಮತ್ತೆ ಹತ್ತು ತೆಂಗಿನಕಾಯಿ ಏನಕ್ಕೆ ಅಂತ ಪ್ರಶ್ನೆ ಮಾಡಿದನು. ಆವಾಗ ಸೀನಯ್ಯನು ಕೋಪದಿಂದ, ಲೋ ತಮ್ಮ, ನಾನು ಹೇಳಿದ್ದನ್ನು ಮಾಡು, ನಾನು ಹೇಳಿದ್ದಕ್ಕೆ ನೀನು ಮರು ಪ್ರಶ್ನೆಯನ್ನು ಹಾಕಬೇಡ ಅಂತ ಸೀನಯ್ಯನು ಹೇಳಿದನು. ಆವಾಗ ಶಂಕರನು, ಸರೇ ಅಣ್ಣ, ನೀವು ಹೇಳಿದಂತೆ ಮಾಡುತ್ತೇನೆ ಅಂತ ಹೇಳಿ ಅಣ್ಣನು ಅಂದ ಮಾತುಗಳನ್ನು ನೆನೆಸಿಕೊಳ್ಳುತ್ತಾ ಬಾಧೆಯನ್ನು ಅನುಭವಿಸುತ್ತಾ ತೆಂಗಿನ ತೋಟಕ್ಕೆ ಹೋಗಿ ಹತ್ತು ತೆಂಗಿನಕಾಯಿಗಳನ್ನು ತಂದನು. ಅದನ್ನು ನೋಡಿದ ಸೀನಯ್ಯನಿಗೆ ತುಂಬ ಸಂತೋಷವಾಯಿತು. ಕೂಡಲೇ ದೇವರ ಪೂಜೆಗೆಂದು ಒಂದು ತೆಂಗಿನಕಾಯಿಯನ್ನು ಪಕ್ಕದಲ್ಲೇ ಇಟ್ಟು ಉಳಿದ ಒಂಬತ್ತು ತೆಂಗಿನಕಾಯಿಗಳನ್ನು ಒಂದೊಂದಾಗಿ ಒಡೆದು ಅದರಲ್ಲಿ ಇರುವಂತಹ ಎಳೆನೀರನ್ನು ಕುಡಿದನು. ಇವೆಲ್ಲವನ್ನೂ ಕೂಡ ಗಮನಿಸುತ್ತಾ ಇದ್ದ ಶಂಕರನು, ಅಣ್ಣ, ನಾನು ತಂದ ತೆಂಗಿನಕಾಯಿಗಳು ಪೂಜೆಗಲ್ಲವೇ? ಇದೇನಣ್ಣ ಈ ರೀತಿ ಮಾಡಿದೆ ಎಂದನು. ಆವಾಗ ಸೀನಯ್ಯನು, ಏನೋ ಏನು ಮಾತನಾಡುತ್ತಿದ್ದೀಯಾ? ಬೆಳಗ್ಗೆಯಿಂದ ನಾನು ಪೂಜೆ ಮಾಡಲು ಉಪವಾಸವಿದ್ದೆ. ಆದ್ದರಿಂದ ಈ ಎಳನೀರು ಕುಡಿದರೆ ತಪ್ಪೇನು ಅಂತ ಹೇಳುತ್ತಾ ಒಂಬತ್ತು ತೆಂಗಿನಕಾಯಿಗಳನ್ನು ಒಡೆದು ಅದರ ಒಳಗಿನ ಎಳನೀರನ್ನು ಕುಡಿದನು. ಶಂಕರನು ಪೂಜೆ ಮುಗಿದ ಮೇಲೆ ಕೂಲಿ ಕೆಲಸಕ್ಕೆ ಹೋಗಲು ಸಿದ್ಧನಾದನು. ಆವಾಗ ಸೀನಯ್ಯನು ತಮ್ಮನನ್ನು ಕುರಿತು, ಆಹಾ ತಮ್ಮನೇ, ಸಾಯಂಕಾಲ ಬರುವಾಗ ಚಿಕನ್ನನ್ನು ತೆಗೆದುಕೊಂಡು ಬಾ, ತುಂಬ ದಿನಗಳಾದವು ಚಿಕನ್ ತಿಂದು ಅಂತ ಹೇಳಿದನು. ಆವಾಗ ಶಂಕರನು, ಅಣ್ಣ, ಎರಡು ದಿನಗಳ ಹಿಂದೆಯೇ ತಾನೇ ಚಿಕನ್ನನ್ನು ತಂದಿದ್ದು ಎಂದನು. ಆವಾಗ ಸೀನಯ್ಯನು, ಅಲ್ಲ ತಮ್ಮ, ಎರಡು ದಿನ ಆದರೆ ಏನು ತಿನ್ನಬಾರ್ದಾ? ಏನೋ ತಿನ್ನಬೇಕು ಅನಿಸಿತು, ಅದಕ್ಕೋಸ್ಕರ ಕೇಳಿದೆ ಹೊರತು ಮತ್ತೇನೂ ಇಲ್ಲ. ನಿನಗೋಸ್ಕರ ನನ್ನಯ ಜೀವನವನ್ನು ತ್ಯಾಗ ಮಾಡಿರುವೆ. ನಿನಗೋಸ್ಕರವೇ ನಾನು ಅಡಿಗೆ ಮಾಡುವುದನ್ನು ಕಲಿತೆ ಹಾಗೂ ನಿನ್ನಯ ಆಗು ಹೋಗುಗಳನ್ನು ನಾನೇ ಸ್ವತಃ ನೋಡಿಕೊಳ್ಳುತ್ತಿದ್ದೇನೆ. ಸದಾಕಾಲವೂ ಕೂಡ ನಿನ್ನಯ ಬಗ್ಗೆ ಆಲೋಚನೆ ಮಾಡುತ್ತಾ ಇರುವೆ. ಆದರೆ ನೀನು ನನಗೆ ನೀಡುವ ಮಾನ್ಯತೆ ಅನ್ನೋದು ಇದೇನಾ ಅಂತ ಸೀನಯ್ಯನು ಅಂದನು. ಆವಾಗ ಶಂಕರನು, ಸರೇ ಅಣ್ಣಯ್ಯ, ನೊಂದುಕೊಳ್ಳಬೇಡ, ಸಾಯಂಕಾಲ ನಾನು ಬರುವಾಗ ಚಿಕನನ್ನು ತರುವೆ, ಜೊತೆಗೆ ಮನೆಗೆ ಬೇಕಾದಂತಹ ಸರಕುಗಳನ್ನು ಕೂಡ ತರುವೆ, ಕೂಲಿ ಮಾಡಿ ಬಂದಂಥ ಹಣವನ್ನು ಕೂಡ ನಿಮಗೆ ನೀಡುವೆ ಅಂತ ಹೇಳಿ ಕೂಲಿ ಕೆಲಸಕ್ಕೆ ಹೊರಟನು. ಶಂಕರನು ಆ ದಿನವೆಲ್ಲ ಕೂಡ ಕಷ್ಟಪಟ್ಟು ಕೆಲಸ ಮಾಡುತ್ತಾನೆ. ಸಾಯಂಕಾಲದಲ್ಲಿ ಕೂಲಿ ಕೆಲಸವಾಗಿ ಹಣ ಅನ್ನೋದು ಶಂಕರನಿಗೆ ನೀಡುತ್ತಾರೆ. ಆ ಹಣವನ್ನು ತೆಗೆದುಕೊಂಡು ಚಿಕನ್ನನ್ನು ತೆಗೆದುಕೊಳ್ಳುತ್ತಾನೆ. ಅದರ ಜೊತೆಗೆ ಮನೆಗೆ ಬೇಕಾದಂತಹ ಸರಕುಗಳನ್ನು ತೆಗೆದುಕೊಂಡು ನೇರವಾಗಿ ಮನೆಗೆ ಬಂದನು. ಅದನ್ನೆಲ್ಲ ನೋಡಿದ ಸೀನಯ್ಯನಿಗೆ ಬಹಳ ಸಂತೋಷವಾಯಿತು. ಇನ್ನು ನಮ್ಮ ಮನೆಯಲ್ಲಿ ಹಬ್ಬವೇ ಹಬ್ಬ ಅಂತ ಮನಸ್ಸಿನಲ್ಲೇ ಅಂದುಕೊಂಡನು. ಆವಾಗ ಶಂಕರನು, ಅಣ್ಣ, ಯಾಕೋ ತುಂಬ ಹಸಿವಾಗುತ್ತಿದೆ, ತಿನ್ನಲು ಮನೆಯಲ್ಲಿ ಏನಾದರೂ ಇದೆಯಾ ಅಂತ ಶಂಕರನು ಕೇಳಿದನು. ಆವಾಗ ಸೀನಯ್ಯನು, ಅರೆರೆ, ಸರಕುಗಳು ಏನೂ ಇಲ್ಲವೆಂದು ನಾನು ಅಡಿಗೆಯನ್ನು ಸಹ ಏನೂ ಮಾಡದೇ ಹೋದೆ. ಈಗ ತಾನೇ ಸ್ವಲ್ಪ ಅನ್ನ ಅನ್ನೋದು ಇತ್ತು, ಅದನ್ನು ನಾನು ತಿಂದೆನು. ಹೋಗಲಿ, ಒಂದು ಕೆಲಸ ಮಾಡು, ಆ ಒಳ್ಳೆ ನೀರನ್ನು ಎರಡು ಗ್ಲಾಸು ಕುಡಿದು ಬಿಡು, ಎಲ್ಲ ಸರಿ ಹೋಗುತ್ತದೆ, ಹಸಿವು ಕೂಡ ನಿವಾರಣೆ ಆಗುತ್ತದೆ, ಸರಿನಾ ಅಂತ ಸೀನಯ್ಯನು ಹೇಳಿದನು. ಆವಾಗ ಶಂಕರನು, ಅಣ್ಣ, ಚಿಕನ್ ಆದರೂ ತಂದಿದ್ದೀನಲ್ಲ, ಅದನ್ನಾದರೂ ರೆಡಿ ಮಾಡಿ ಕೊಡುವೆಯಾ, ನನಗೆ ತುಂಬ ಹಸಿವಾಗುತ್ತಿದೆ ಅಂತ ಶಂಕರನು ಹೇಳಿದನು. ಆವಾಗ ಸೀನಯ್ಯನು, ಲೋ ತಮ್ಮ, ಇನ್ನು ನಾಲ್ಕು ಗಂಟೆ ಕಳೆದರೆ ರಾತ್ರಿ ಆಗುತ್ತದೆ. ರಾತ್ರಿಗೆ ನಾವು ಬಿಸಿ ಬಿಸಿಯಾಗಿ ಈ ಚಿಕನ್ನನ್ನು ಮಾಡುವೆ, ಅಲ್ಲಿವರೆಗೂ ಕೂಡ ಸ್ವಲ್ಪ ತಡೆದುಕೋ ಅಂತ ಸೀನಯ್ಯನು ಹೇಳಿದನು. ಆವಾಗ ಶಂಕರನು ಸಪ್ಪೆ ಮೊರೆ ಹಾಕಿಕೊಂಡು ಕನಿಷ್ಠ ಪಕ್ಷ ನೀರನ್ನಾದರೂ ಕುಡಿದು ಹಸಿವನ್ನು ನೀಗಿಸಿಕೊಳ್ಳೋಣವೆಂದು ಅಡುಗೆ ಮನೆಯೊಳಗೆ ಹೋದನು. ಅವನ ಹಿಂದೆಯೇ ಸೀನಯ್ಯನು ಬಂದು ಓವರ್ ಆಕ್ಷನ್ ಮಾಡುತ್ತಾ, ಅಯ್ಯಯ್ಯೋ, ಸಮಯಕ್ಕೆ ನೀರೂ ಕೂಡ ಇಲ್ಲ. ಒಂದು ಕೆಲಸ ಮಾಡು, ಈ ಪಕ್ಕದ ಬಾವಿಯಲ್ಲಿ ನೀರು ಇದೆ, ಆ ನೀರನ್ನು ನೀನು ತೆಗೆದುಕೊಂಡು ಬಾ. ಅಷ್ಟರಲ್ಲಿ ನಾನು ಅಡುಗೆಗೆ ಬೇಕಾದ ತಯಾರಿಯನ್ನು ಮಾಡುವೆ, ಆಮೇಲೆ ನಾವು ಅಡುಗೆ ಮಾಡೋಣ ಅಂತ ತಮ್ಮನಿಗೆ ಹೇಳಿದನು. ಸರಿ ಅಣ್ಣಯ್ಯ ಅಂತ ಶಂಕರನು ತುಂಬ ನೀರಸದಿಂದ ನೀರನ್ನು ತರಲು ಬಾವಿಯ ಕಡೆಗೆ ಹೋದನು. ಹೋದ ತಕ್ಷಣ ನೀರನ್ನು ತೆಗೆದುಕೊಂಡು ನಿಧಾನವಾಗಿ ಮನೆಯೊಳಗೆ ಬರುತ್ತಾ ಇರುವಾಗ ಆ ನೀರಿನಿಂದ ಒಬ್ಬ ದೇವತೆ ಪ್ರತ್ಯಕ್ಷಳಾದಳು. ಅದನ್ನು ನೋಡಿದ ಶಂಕರನಿಗೆ ತುಂಬ ಭಯವಾಯಿತು. ಯಾರು ನೀನು, ದೆವ್ವನ ಭೂತಾನ, ನನ್ನ ಅಣ್ಣನನ್ನು ಏನೂ ಮಾಡಬೇಡ ಅಂತ ಶಂಕರನು ಹೇಳಿದನು. ಆವಾಗ ಆ ಅದೃಷ್ಟ ಶಕ್ತಿಯು, ನಾನು ಅದೃಷ್ಟ ದೇವತೆ, ದೆವ್ವವೂ ಅಲ್ಲ ಭೂತವೂ ಅಲ್ಲ, ನಿನಗೆ ಯಾವುದೇ ತೊಂದರೆಯನ್ನು ನಾನು ಮಾಡುವುದಿಲ್ಲ, ನಿನಗೆ ಒಳ್ಳೆಯದನ್ನು ಮಾಡುವ ಸಲುವಾಗಿ ನಾನು ಪ್ರತ್ಯಕ್ಷನಾಗಿರುವೆ ಅಂತ ಆ ದೇವತೆ ಈ ರೀತಿಯಾಗಿ ಮಾತನಾಡುತ್ತಿರುವಾಗ ಸೀನಯ್ಯನು ಬಂದನು. ತಕ್ಷಣ ಅದೃಷ್ಟ ದೇವತೆಯನ್ನು ನೋಡಿ ಭಯದಿಂದ ತಮ್ಮನ ಹಿಂದೆ ಬಚ್ಚಿಟ್ಟುಕೊಂಡು, ನನ್ನನ್ನು ಏನೂ ಮಾಡಬೇಡ, ಬೇಕಾದರೆ ನನ್ನಯ ತಮ್ಮನನ್ನು ಮಾಡಿಕೋ ಎಂದನು. ಆವಾಗ ಶಂಕರನು, ಭಯ ಪಡಬೇಡ ಅಣ್ಣ, ಈ ದೇವತೆ ದೆವ್ವವಲ್ಲ. ಆವಾಗ ದೇವತೆಯು, ಶಂಕರ, ನಿನ್ನ ನಿನ್ನಂತೆಯೇ ಸ್ವಾರ್ಥವಿಲ್ಲದೆ ಕಷ್ಟಪಡುವ ನಿನ್ನ ವ್ಯಕ್ತಿತ್ವವನ್ನು ಮೆಚ್ಚಿ ನಿನಗೆ ನಾನು ವರ ನೀಡಲು ಬಂದಿರುವೆ. ನಿನಗೆ ಏನು ವರ ಬೇಕು ಕೇಳಿಕೋ ಎಂದಳು ದೇವತೆ. ಆವಾಗ ಶಂಕರನು, ನನಗೆ ಏನು ವರವೂ ಬೇಡಮ್ಮ, ಸದಾಕಾಲ ನಿನ್ನಯ ಆಶೀರ್ವಾದದ ರೂಪದಲ್ಲಿ ದಯೆ ಅನ್ನುವುದು ನಮ್ಮ ಮೇಲೆ ಇದ್ದರೆ ಸಾಕು ಅಂತ ಶಂಕರನು ಹೇಳಿದನು.
ಆವಾಗ ಆ ಅದೃಷ್ಟ ದೇವತೆ ತಥಾಸ್ತು ಎಂದಳು. ಶಂಕರನಿಗೆ ವರವನ್ನು ನೀಡಿದ ಆ ದೇವತೆಯನ್ನು ನೋಡಿ ಸೀನಯ್ಯನಿಗೂ ಕೂಡ ವರವನ್ನು ಕೇಳಬೇಕೆಂಬ ಆಸೆಯಾಯಿತು. ತಡ ಮಾಡದೆ ಆ ದೇವಿಯನ್ನು ಕುರಿತು, ಅಮ್ಮ, ನನಗೂ ಕೂಡ ವರ ನೀಡುತ್ತಾಯೇ, ನಾನೂ ಕೂಡ ನಿನ್ನಯ ದಯೆಯಿಂದ ಹಾಯಾಗಿರುವೆ ಅಂತ ಕೇಳಿದನು. ಆವಾಗ ಆ ದೇವತೆಯು, ಕಷ್ಟಪಡದೆ ಏನೂ ಬರುವುದಿಲ್ಲ. ನೀನು ನಿನ್ನಯ ಸೋಮಾರಿತನದಿಂದ ಮನೆಯಲ್ಲಿದ್ದುಕೊಂಡು ತಮ್ಮನನ್ನು ಆಧಾರವಾಗಿಟ್ಟುಕೊಂಡು ನೀನು ಬದುಕುತ್ತಿರುವೆ. ನಿನ್ನಂಥವರಿಗೆ ನಾನು ಅಸಲಿಗೆ ವರವನ್ನು ಯಾವತ್ತಿಗೂ ಕೂಡ ಕೊಡುವುದಿಲ್ಲ. ಆದರೂ ಕೂಡ ಅಣ್ಣನಾದವನು ತಮ್ಮನಿಗೆ ಆಧಾರವಾಗಿರಬೇಕು, ದಾರಿದೀಪವಾಗಿರಬೇಕು. ಆದರೆ ಯಾವುದೇ ಒಂದು ಕ್ಷಣವಾದರೂ ನಿನಗೆ ಬಾಧೆ ಅನಿಸಲಿಲ್ಲವೇ? ತಮ್ಮನಿಗೆ ಹಸಿವಾದರೆ ಕನಿಷ್ಠ ಪಕ್ಷ ನೀನು ನೀರನ್ನೂ ಸಹ ನೀಡಲಿಲ್ಲ. ನಿನ್ನದು ಒಂದು ಬದುಕೇನಾ? ತಂದೆ ತಾಯಿಯ ಅರ್ಧ ಭಾಗವನ್ನು ಅಣ್ಣ ಅಂತ ಹೇಳುತ್ತಾರೆ. ಅಂತಹ ಅಣ್ಣನ ಸ್ಥಾನದಲ್ಲಿ ಇರುವ ನೀನು ನಿನ್ನಯ ತಮ್ಮನ ಕೈಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತೀಯ. ನಿನ್ನಂಥವನಿಗೆ ಎಂತಹ ವರವನ್ನು ನೀಡಲಿ ಅಂತ ಹೇಳಿ ದೇವಿಯು ಅಂತರ್ಧ್ಯಾನಳಾದಳು. ದೇವತೆಯ ಮಾತುಗಳಿಂದ ಸೀನಯ್ಯನಿಗೆ ಬುದ್ಧಿ ಅನ್ನೋದು ಬಂತು. ತುಂಬ ದುಃಖಕ್ಕೆ ಒಳಗಾದನು. ತನ್ನಯ ತಮ್ಮನನ್ನು ಹಿಡಿದುಕೊಂಡು ತುಂಬ ಅಳುತ್ತಾ, ನನ್ನನ್ನು ಕ್ಷಮಿಸುತ್ತೀಯ ತಮ್ಮ ಅಂತ ಜೋರಾಗಿ ಅತ್ತನು. ಇಷ್ಟೂ ದಿನಗಳ ಕಾಲ ನಿನ್ನನ್ನು ಕಾಡಿಸಿದೆ ಹಾಗೂ ಪೀಡಿಸಿದೆ. ಬಗೆ ಬಗೆಯ ವಿಧದಲ್ಲಿ ನಿನ್ನಿಂದ ಕೆಲಸಗಳನ್ನು ಮಾಡಿಸಿದೆ. ಇನ್ನು ಮುಂದೆ ನಿನಗೆ ನಾನು ಭಾರವಾಗಿ ಇರಲಾರೆನು. ನಾನೂ ಕೂಡ ಇನ್ನು ಮುಂದೆ ಕೂಲಿ ಕೆಲಸಕ್ಕೆ ಹೋಗುತ್ತೇನೆ ಅಂತ ಸೀನಯ್ಯನು ಹೇಳಿದನು. ಆವಾಗ ಶಂಕರನು, ಅಣ್ಣಯ್ಯ, ಅದೇನು ಮಾತುಗಳು ಅಂತೀಯ? ನಿನ್ನಲ್ಲಿ ಈ ಬದಲಾವಣೆ ಅನ್ನೋದು ನನಗೆ ತುಂಬ ಖುಷಿಯನ್ನು ತಂದಿದೆ. ಕೆಲಸಕ್ಕೆ ಹೋಗುವುದಲ್ಲ, ಆದಷ್ಟು ಬೇಗ ನಮ್ಮಯ ಮನೆಗೆ ಅತ್ತಿಗೆಯನ್ನು ತರಬೇಕು ಎಂದನು. ಇದನ್ನು ಕೇಳಿದ ಸೀನಯ್ಯನು ಮುಗುಳ್ನಕ್ಕನು. ಅಂದಿನಿಂದ ಪ್ರತಿದಿನವೂ ಕೂಡ ಅಣ್ಣ ತಮ್ಮಂದಿರಿಬ್ಬರೂ ಕೂಡ ಕೆಲಸ ಮಾಡಿಕೊಂಡು ಸಂತೋಷದಿಂದ ಜೀವನವನ್ನು ಸಾಗಿಸಿದರು. ಈ ಕಥೆಯಲ್ಲಿ ಸೀನಪ್ಪನನ್ನು ಹಿಡಿದಿದ್ದ ದುರದೃಷ್ಟ ಲಕ್ಷ್ಮಿ ಅನ್ನೋದು ಹೊರಟು ಹೋಯಿತು. ಇಬ್ಬರ ಪಾಲಿಗೂ ಕೂಡ ಅದೃಷ್ಟ ಲಕ್ಷ್ಮಿಯ ಅನುಗ್ರಹ ಅನ್ನೋದು ಲಭಿಸಿತು. ಹಾಗೆಯೇ ಈ ಕಥೆಯಿಂದ ತಿಳಿದು ಬರುವಂತಹ ನೀತಿ ಅನ್ನೋದು ಏನು ಅಂದರೆ, ನಾವು ಕೂಡ ಯಾವುದೇ ಕಾರಣಕ್ಕೂ ಕಷ್ಟಪಡದೆ ಸೋಮಾರಿತನದಿಂದ ಇನ್ನೊಬ್ಬರಿಗೆ ಭಾರವಾಗಿ ಆರಾಮಾಗಿ ಎಷ್ಟು ಕಾಲ ನಾವು ಇರುತ್ತೇವೋ ಅಷ್ಟು ಕಾಲವೂ ಕೂಡ ನಮ್ಮೊಂದಿಗೆ ದುರದೃಷ್ಟ ಲಕ್ಷ್ಮಿ ಇರುತ್ತಾಳೆ. ಯಾವಾಗ ನಾವು ಸೋಮಾರಿತನವನ್ನು ತೊರೆದು ನಮ್ಮ ಸ್ವಂತ ಕಷ್ಟದಿಂದ ಸಂಪಾದನೆ ಮಾಡುತ್ತಾ ಜೀವನ ಸಾಗಿಸಿದ್ದೇ ಆದಲ್ಲಿ ನಮಗೆ ಅದೃಷ್ಟ ಲಕ್ಷ್ಮಿಯ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತ ಈ ಕಥೆಯಿಂದ ತಿಳಿದು ಬರುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.